ಸರ್ ನಮಸ್ಕಾರ ಸರ್ ನಮಸ್ಕಾರ ನಮಸ್ಕಾರ ಸರ್ ಈಗ ಈ ಮರಕ್ಕೆ ಈಗ ಬಿ ಓ ಆಫೀಸ್ ಇಲ್ಲಿ ಮರ ಕಟ್ತಿದ್ದಾರೆ ಈ ಮರಕ್ಕೆ ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷದ ಇತಿಹಾಸ ಇದೆ ಹೌದು ಹಲವಾರು ಪ್ರಾಣಿ ಅಂದ್ರೆ ಪಕ್ಷಿ ಸಂಕುಳಕ್ಕೆ ಆಶ್ರಯ ತಾಣ ಆಗಿತ್ತು ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಮರ ಕಡಿತಾ ಇದಾರೆ ಈಗ ನಾನು ಸುಮಾರು ವರ್ಷ ಈ ಮರ ನೋಡ್ತಾ ಇದ್ದೀನಿ ನೀವು ಹೇಳಿದ ಸುಮಾರು ಐವತ್ತು ವರ್ಷ ಇತಿಹಾಸ ಒಂದು ಮರ ಒಳ್ಳೆ ಮರ ಮೊದಲೆಲ್ಲ ನಮ್ಮ ಬಾಲ್ಯದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಎರಡು ಬದಿಗಳಲ್ಲೂ ದೊಡ್ಡ ದೊಡ್ಡ ಮರಗಳಿತ್ತು ತುಂಬ ಚೆನ್ನಾಗಿ ಕಟ್ಟಿತ್ತು ಆಗ ಈಗ ಇರೋದೇ ಕೆಲವೇ ಮರಗಳ ಪಾತ್ರ ಈ ಕಚೇರಿ ಆವರಣಗಳಲ್ಲಿರ್ತಕ್ಕಂಥ ಮರಗಳನ್ನು ಕೂಡ ಕಡ್ದಾಕಿ ಪಕ್ಷಿ ಸಂಕುಲಕ್ಕೆ ಹಾನಿಯಾಗುವಂಟು ಹಾನಿ ಉಂಟು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದನ್ನು ನಾವು ಕರ್ನಾಟಕ ಕಾವಲು ಪಡೆಯುವಂತ ನಾವು ಖಂಡಿಸ್ತಾ ಇದ್ದೇವೆ ಈಗ ಹೋದ ತಿಂಗಳು ತಾನೇ ನಿಸರ್ಗದ ನೆರಳಿನಲ್ಲಿ ಅದ್ಬಿಟ್ಟು ನಾವು ಆ ಕವಿ ಸಂಕ್ರಾಂತಿ ಕವಿಗೋಷ್ಠಿ ಕೂಡ ಆ ಮರದಡಿಲಿ ಮಾಡೋದು ತುಂಬ ನೆರಳಿತ್ತು ಈಗ ನೋಡಿ ಬರೀ ಒಂದೇ ತಿಂಗಳಲ್ಲಿ ಆ ಮರನ ಕಡಿತಾ ಇದ್ದಾರೆ ಇದು ಖಂಡನೀಯ ಈ ಕಚೇರಿ ಆವರಣಗಳಲ್ಲಿ ಇರ್ತಕ್ಕಂಥ ಮರಗಳನ್ನು ಕಡಿಬಾರ್ದು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ ಮತ್ತು ಒಂದು ಮರ ಕಡಿಬೇಕಾದರೆ ಹತ್ತು ಗಿಡವನ್ನು ನೆಟ್ ನೆಡುವ ಮೂಲಕ ಒಂದು ಮರ ಕಡಿಬೇಕು ಇವರು ಏನು ಮಾಡಿದೆ ಮರವನ್ನು ಕಡಿತಾ ಇದ್ದಾರೆ ಇದು ಅತ್ಯಂತ ಒಂದು ಪ್ರಾಣಿ ಸಂಕುಲಕ್ಕೆ ಹಾನಿಕರ ಆಗುತ್ತೆ ಮುಂದಿನ ತಿಂಗಳಲ್ಲಿ ಈ ರೀತಿ ಆಗಬಾರ್ದು ಅಂತ ನಾವು ಇದನ್ನು ಖಂಡಿಸುವ ಮೂಲಕ ನಾವು ಇನ್ನು ಮುಂದೆ ಯಾವುದೇ ಮರಗಳನ್ನು ಕಡಿಬಾರದು ನಾವು ಇದ್ದೇವೆ ಜೈ ಕನ್ನಡಪ ಜೈ ಪುರುಷ ಸರ್ ಆಗ್ಲೇ ಹೇಳ್ದಂಗೆ ಈಗ ಅನೇಕ ಒಂದು ಪ್ರಾಣಿ ಸಂಕುಲಕ್ಕೆ ಒಂದು ಆಶ್ರಯ ತಾಣವಾಗಿತ್ತು ಆಗಲೇ ಅಧ್ಯಕ್ಷ ಹೇಳ್ದಂಗೆ ನಿಸರ್ಗದ ನೆರಳಿನಲ್ಲಿ ಅಂತಂದ್ರೆ ಈ ನೆರಳಲೆ ಕೂಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಹಾಗಾಗಿ ಏನು ಹೇಳ್ತೀರಾ ಸರ್ ಮರ ಕಡಿದಾರೆ ಮರ ಕಡಿಯೋದು ಅಷ್ಟೊಂದು ಒಳ್ಳೆಯ ಆರೋಗ್ಯಕರವಾದ ಬೆಳವಣಿಗೆ ಅಲ್ಲ ಮರವನ್ನು ಬೆಳೆಸಿ ಪರಿಸರ ಉಳಿಸಿ ಅಂತ ಅಂತ ಸರ್ಕಾರ ಹೇಳ್ತಾನೆ ಇದೆ ಅದ್ರ ಮಧ್ಯೆ ಇವರು ಈ ಮರವನ್ನು ಕಡಿದಾಗ್ತಾಯಿದ್ದಾರೆ ಯಾವ ಕಾರಣದಿಂದ ಕಡಿದಾಕ್ತಾಯಿದ್ದಾರೆ ಅಂತ ಅನ್ನೋದು ಗೊತ್ತಿಲ್ಲ ಅದಕ್ಕೆ ಅರಣ್ಯ ಇಲಾಖೆಯಿಂದ ಅನುಮತಿ ತಗೊಂಡಿದ್ದಾರೋ ಇಲ್ವೋ ಅಥವಾ ಯಾವ ಕಾರಣದಿಂದ ಇದನ್ನು ಕಡಿತಾ ಇದ್ದಾರೋ ಗೊತ್ತಿಲ್ಲ ಇದರಿಂದ ಪರಿಸರ ಸಂಕುಲಕ್ಕೆ ಅನಾನುಕೂಲ ಆಗ್ತದೆ ಜೊತೆಗೆ ಪರಿಸರ ಮಾಲಿನ್ಯವೂ ಆಗುತ್ತೆ ಹಾಗಾಗಿ ಮರವನ್ನು ಕಡಿಯೋದನ್ನ ಡೈಮಂಡ್ ನಿಲ್ಲಿಸ್ಬೇಕು ಇನ್ನು ಮುಂದೆ ಅರಣ್ಯ ಇಲಾಖೆ ಅನುಮತಿ ಪಡೆದು ಮತ್ತು ಅಲ್ಲಿಯ ವಾತಾವರಣ ಪರಿಸರಕ್ಕೆ ಅನುಕೂಲವಾಗತಕ್ಕಂಥ ಮರಗಳನ್ನ ಹಾಕಿ ಅನಂತರ ತೊಂದರೆ ಇದ್ದರೆ ಅದು ಕಡಿಲೇ ಅದು ಬೇರೆ ವಿಚಾರ ಇದು ಈ ಮರದಿಂದ ಅಂಥದ್ದೇನು ತೊಂದರೆ ಆಗಿರಲಿಲ್ಲ ಆದರೂ ಕಡಿತ ಇದ್ದಾರೆ ಗೊತ್ತಿಲ್ಲ ಇನ್ಮೇಲೆ ಅವರು ಇಲಾಖೆಯವರು ಇದ್ರ ಬಗ್ಗೆ ಗಮನಹರಿಸಿ ಸೂಕ್ತವಾದ ನಿಧ ನಿರ್ಧಾರ ತಗೋಬೇಕು ಅಂತ ನಾನು ಅವ್ರಿಗೆ ಮನವರಿಕೆ ಮಾಡ್ತಾ ಇದ್ದೀನಿ ಓಕೆ ಸ್ಪಂದನೆಗಳು